Adhya newsನ ಸಮಸ್ತ ವೀಕ್ಷಕರಿಗೆ ಸ್ವಾಗತ. ಚನ್ನಗಿರಿಯಲ್ಲಿ ಇಂದು ರಕ್ಷಾಬಂಧನ ಹಬ್ಬ. ಚನ್ನಗಿರಿಯ ಕನ್ನಡ ನಾಡು ಹಿತರಕ್ಷಣಾ ವೇದಿಕೆಯ ಕಚೇರಿಯಲ್ಲಿ ರಕ್ಷಾಬಂಧನ ಹಬ್ಬವನ್ನು ಸಂಭ್ರಮ ಮತ್ತು ಸಡಗರದಿಂದ ಆಚರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಕನ್ನಡ ನಾಡು ಹಿತರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷ KV Krishnamurthy ನೇತೃತ್ವದಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಚನ್ನಗಿರಿ ತಾಲೂಕು ಘಟಕದ ಅಧ್ಯಕ್ಷ ಎಂ ಅಣ್ಣೋಜಿರಾವ್ ಮತ್ತು ನಗರ ಘಟಕದ ಅಧ್ಯಕ್ಷ ನಟರಾಜ ರಾಯಕರ್ ಮತ್ತು ಗೌರವ ಅಧ್ಯಕ್ಷರಾದ ಸರ್ದಾರ್ ಅಹಮದ್ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ನಡೆಯಿತು. ಈ ಸಂದರ್ಭದಲ್ಲಿ ಮಹಿಳೆಯರು ಸಹೋದರರಿಗೆ ರಕ್ಷಾಬಂಧನವನ್ನು ಕಟ್ಟುವ ಮೂಲಕ ಸಹೋದರ ಹಬ್ಬವನ್ನು ಮೆರೆದರು ಮತ್ತು ಮಹಿಳೆಯರಿಗೆ ಬಾಗಿನವನ್ನು ಅರ್ಪಣೆ ಮಾಡುವ ಮೂಲಕ ಸಹೋದರತ್ವವನ್ನು ಮೆರೆದರು. ಈ ಸಂದರ್ಭದಲ್ಲಿ ಕನ್ನಡ ನಾಡು ಹಿತರಕ್ಷಣಾ ವೇದಿಕೆಯ ಅಧ್ಯಕ್ಷ KV Krishnamurthy ಮಹಿಳೆಯರಿಗೆ ಮತ್ತು ಯುವಕರಿಗೆ ಶುಭ ಹಾರೈಸಿದರು. ಕನ್ನಡ ನಾಡು ಹಿತರಕ್ಷಣಾ ವೇದಿಕೆ ಸಹೋದರತ್ವ ಬಾಂಧವ್ಯವನ್ನು ಬೆಸೆಯುವ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ನಾಡಿನ ಎಲ್ಲ ಜನತೆಗೂ ಇದು ಮಾದರಿಯಾಗಿದೆ ಎಂದು ತಿಳಿಸಿದರು.
ಎಲ್ಲ ನನ್ನ ಆತ್ಮೀಯರಿಗೆ ನಮಸ್ಕಾರ. ಇವತ್ತಿನ ದಿವಸ ರಕ್ಷಾಬಂಧನ ಕಾರ್ಯಕ್ರಮ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಆಗಿರೋದ್ರಿಂದ ತವ್ರ ಮನೆ ಉಡುಗೊರೆಯಾಗಿ ಅಣ್ಣ ತಂಗಿಗೆ, ತಂಗಿ ಅಣ್ಣನಿಗೆ ಹೀಗೆ ಒಂದು ರಕ್ಷಾಬಂಧನ ಕಟ್ಟೋದ್ರ ಮೂಲಕ ಅವರ ಬಾಂಧವ್ಯನ ಇನ್ನಷ್ಟು ಉತ್ತಮ ಗಟ್ಟಿಗೊಳಿಸಲಿಕ್ಕೆ ಹಿಂದಿನಿಂದ ದೇವಾನು ದೇವತೆಗಳ ಕಾಲದಿಂದಲೂ ಕೂಡ ನಡ್ಕೊಂಬಂದಿರತಕ್ಕಂಥ ಪದ್ಧತಿಯನ್ನು ಇವತ್ತು ನಾವು ಕನ್ನಡ ನಾಡು ಹಿತರಕ್ಷಣಾ ಸಮಿತಿಯಿಂದ ವಿಶೇಷವಾಗಿ ಮತ್ತು ವಿಭಿನ್ನವಾಗಿ ಇಡೀ ರಾಜ್ಯಕ್ಕೆ, ಇಡೀ ದೇಶಕ್ಕೆ ಒಂದು ಭಾವೈಕ್ಯತೆಯನ್ನು ಸಾರ್ತಕ್ಕಂಥ ಒಂದು ಧಾರ್ಮಿಕ ಸಂಪ್ರದಾಯಕ್ಕೆ ನಾವೆಲ್ಲರೂ ಕೂಡ ಬದ್ಧರಾಗಿರ್ತೀವಿ. ಹಾಗೆ ಇಲ್ಲಿ ಯಾವುದೇ ಜಾತಿ ಧರ್ಮದ ಭೇದವಿಲ್ಲದೆ ಹಿಂದೂ ಮುಸ್ಲಿಂ ಬಾಂಧವರೆಲ್ಲ ಸೇರಿ ಇವತ್ತಿನ ದಿವಸ ಕನ್ನಡ ನಾಡು ಹಿತರಕ್ಷಣಾ ಸಮಿತಿ ಒಳಗಡೆ ಈ ಸುಸಂದರ್ಭದಲ್ಲಿ ಮುಸ್ಲಿಂ ಬಾಂಧವರು ಬಾಗಿಣ ಹಿಂದೂ ಹೆಣ್ಣು ಮಕ್ಕಳಿಗೆ ಬಾಗಿಣ ಕೊಡೋದ್ರ ಮೂಲಕ, ಹಾಗೆ ಹಿಂದೂ ಹೆಣ್ಣುಮಕ್ಕಳು ಅವರ ಅಣ್ಣಂದಿರಂತೆ ತಮ್ಮಂದಿರಂತೆ ಅವರಿಗೆ ರಕ್ಷಾಬಂಧನವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಇವತ್ತಿನ ದಿವಸ ನೋಡಲಿಕ್ಕೆ ತುಂಬ ಸಂಭ್ರಮ ಸಡಗರ ನಮಗೆ ಆಗ್ತಾ ಇದೆ. ಹಾಗೆ ಈ ವಿಶೇಷ ದಿನವನ್ನು ಪತ್ರಿಕಾ ಮಾಧ್ಯಮ ಮಿತ್ರರು ತಾವೆಲ್ಲರೂ ಕೂಡ ಅಭಿನಂದಿಸಿ ಹಾಗೆ ಆಶೀರ್ವದಿಸಬೇಕು. ಇಡೀ ರಾಜ್ಯಕ್ಕೆ, ದೇಶಕ್ಕೆ, ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಈ ಒಂದು ಕಾರ್ಯಕ್ರಮ ತಲುಪಬೇಕು. ಹಾಗೆ ಎಲ್ಲ ಭಾಗದಲ್ಲೂ ಕೂಡ ಹಿಂದೂ ಮುಸ್ಲಿಂ ಅಂತಕ್ಕಂಥ ಭೇದ ಭಾವ ಇಲ್ಲದೆ ಎಲ್ಲರೂ ಮನುಷ್ಯರೇ, ಎಲ್ಲರೂ ಒಂದೇ ಅಂತ ಹೇಳ್ತಕ್ಕಂಥ ಸಾರ್ತಕ್ಕಂಥ ಮಾನವ ಬಂಧುತ್ವ ನಿರ್ಮಾಣ ಆಗಬೇಕು ಅಂತ ಹೇಳ್ತಾ, ಕನ್ನಡ ನಾಡು ಹಿತರಕ್ಷಣಾ ಸಮಿತಿಯ ರಾಜ್ಯಾಧ್ಯಕ್ಷನಾಗಿ ಕೆಲವೊಂದು ಸಾಮಾಜಿಕ ಹೋರಾಟಗಳು ಹಾಗೆ ಕನ್ನಡಪರ ಸಂಸ್ಕೃತಿ ಕಲೆ ಉಳಿಸೋದ್ರ ನಿಟ್ಟಿನಲ್ಲಿ ಇಡೀ ರಾಜ್ಯದಾದ್ಯಂತ ಸೇವೆಯನ್ನು ಸಲ್ಲಿಸ್ಕೊಂಬರ್ತಾ ಇದ್ದೀವಿ. ಹಾಗೆ ನಮ್ಮ ಕನ್ನಡ ನಾಡು ಹಿತರಕ್ಷಣಾ ಸಮಿತಿಯ ರಾಜ್ಯ ಘಟಕದ, ತಾಲೂಕು ಘಟಕದ ಎಲ್ಲರಿಗೂ ಕೂಡ ವಿಶೇಷವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತಾ, ವಿಶೇಷವಾಗಿ ಚನ್ನಗಿರಿ ತಾಲೂಕಿನಲ್ಲಿ ಈ ಒಂದು ಸಂಪ್ರದಾಯ ನಡೀತಾ ಇರೋದು ಇದೇ ಮೊದಲನೇ ಬಾರಿ ಆಗಿರೋದು. ಚನ್ನಗಿರಿ ಇತಿಹಾಸವನ್ನು ಸೃಷ್ಟಿಸಿದೆ ಅಂತ ಹೇಳಲಿಕ್ಕೆ ತುಂಬ ಹೆಮ್ಮೆ ಆಗ್ತದೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಹಂಗೆ ಅವರಿಬ್ಬರಿಗೆ ಬಾಗ್ನ ಕೊಟ್ಬಿಡ್ರಿ.
ಬರಮ್ಮ.
ನೀವೇ ಬರ್ರಿ ಅಮ್ಮ. ಅಣ್ಣ, ನೀವೇ ನೀವು ಕೊಟ್ಬಿಡ್ರಿ ಬಾಗ್ನ. ಬರ್ರಿ, ಎರಡು ಕೊಡು. ಅವ್ರಿಗೂ ಕೊಟ್ಟಿರ್ತಾರೆ, ಅವ್ರಿಗೆ ಕೊಟ್ಟಿಲ್ಲ.
ಆಶೀರ್ವಾದ.